ಹಾಯ್, ನಮಸ್ತೆ, welcome back to US women's fashion. ನಾನು ಉಷಾ. ನಾನು ನೋಡಿ ಅಂಬ್ರೆಲಾ ಟಾಪ್ಸ್ ಜೊತೆ ಬಂದಿದ್ದೀನಿ. ನಾನು ವೇರ್ ಮಾಡಿರೋ ಲಾಸ್ಟ್ ವೀಡಿಯೋ ಮಾಡಿರೋದ್ರಲ್ಲಿ ನಾನು ಮಾಡ್ತಾ ಇದ್ದೀನಿ. ಸೊ ಇದು ಅಂಬ್ರೆಲಾ ಅಂತಂದರೆ ಎಲ್ಲರಿಗೂ ಗೊತ್ತಾಗುತ್ತೆ, ಇದ್ರ ಫಿಟ್ ಬಗ್ಗೆ ಏನು ಹೇಳಬೇಕಾಗಿಲ್ಲ, ಆಯಿತಾ? ಅಂಬ್ರೆಲಾ ಅಂತಂದರೆ ಇದು ಸ್ವಲ್ಪ ನಾರ್ಮಲಿ ಸೈಡ್ ಓಪನ್ಗಿಂತ ಜಾಸ್ತಿನೇ ಲೆಂತ್ ಬರುತ್ತೆ. ಇದು ನೋಡಿ, ಸ್ಲೀವ್ ಬಂದು ಈ ಥರ ಡಿಸೈನ್ ಬರುತ್ತೆ, ಯೋಕ್ ಪಾರ್ಟ್ ಈ ಥರ ಡಿಸೈನ್ ಬರುತ್ತೆ. ಇದು ಮೆಟೀರಿಯಲ್ ಬಂದು ರೇಯಾನ್ ಅಲ್ಲ, ಸ್ಪನ್ ಬರುತ್ತೆ, ಕಾಟನ್ ವಿತ್ ಸ್ಪನ್ ಮೆಟೀರಿಯಲ್ ಬರುತ್ತೆ. ಆ್ಯಕ್ಚುಲಿ ಪ್ಯೂರ್ ಕಾಟನ್ನೇ ಬಂದಿದೆ, ಇಲ್ಲೆಲ್ಲ ಕಾಟನ್ ಬಂದಿದೆ. ಇಲ್ಲಿ ಪ್ಯಾಟರ್ನ್ಗೋಸ್ಕರ ಸ್ಪನ್ ಮೆಟೀರಿಯಲ್ ಏನೋ ಮಿಕ್ಸ್ ಮಾಡಿರೋ ಆಗಿದೆ. ನಾವು ಏನು ಹೇಳ್ತೀವೋ ಅದನ್ನೇ ಕೇಳ್ತಾರೆ ಜನ, ಹಂಗಾಗಿ ಸ್ವಲ್ಪ ಕನ್ಫ್ಯೂಸ್ ಮಾಡಿಕೊಂಡು ಹೇಳಿದ್ರು ಕರೆಕ್ಟ್ ಮಾಡಿಬಿಡ್ತೀನಿ ನಾನು, ಆಯಿತಾ? ಏನು ಇದೊಂದು ಸರಿ ಹೇಳ್ತಾರೆ ಅದೊಂದು ಸರಿ ಹೇಳ್ತಾರೆ ಅಂತ ಅನ್ಕೋಬೇಡಿ. ನೋಡಿ, ಈ ಮೆಟೀರಿಯಲ್ ಬಂದು ನಿಮಗೆ ಸ್ವಲ್ಪ ಸ್ಪನ್ ಇರೋ ಥರ ಫೀಲ್ ಆಗುತ್ತೆ. ಇದು ಬಂದು ಕಾಟನ್, ಪ್ಯೂರ್ ಕಾಟನ್ ಇದೆ, ಆಯಿತಾ? ಡಿಸೈನ್ಗೋಸ್ಕರ ಈ ಥರ ಮಾಡಿರ್ತಾರೆ. ಇದ್ರ ಪ್ರೈಸ್ ಬಂದು 550 ಫ್ರೀ ಶಿಪ್ಪಿಂಗ್. ಓಕೆ, ಮೆಟೀರಿಯಲ್ ಅಂತೂ ತುಂಬಾ ಚೆನ್ನಾಗಿದೆ, ಯೋಚನೆ ಮಾಡಬೇಡಿ, ಕಣ್ಮುಚ್ಕೊಂಡು ತೊಗೊಳ್ಳಿ. ಇದ್ರ ಬಗ್ಗೆ ನೀವು ಎಂಕ್ವೈರಿ ಮಾಡಿ ತೊಗೊಳ್ಳೋಷ್ಟರಲ್ಲಿ ಈ ಪೀಸಸ್ ಮತ್ತೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ನೋಡಿ, ಇದು ಕೂಡ ಅಂಬ್ರೆಲಾ, ಇದು ಕೂಡ 550 ಫ್ರೀ ಶಿಪ್ಪಿಂಗ್. ಹಾಗೆ ಇದರಲ್ಲಿ ನೋಡಿ ಇನ್ನೊಂದು ಕಲರ್ ನಿಮಗೆ, ಇದೆಲ್ಲವೂ ನಿಮಗೆ M to XXL ಸಿಗುತ್ತೆ, ಆಯಿತಾ? ಈ ಥರ ಅಂಬ್ರೆಲಾ ಅಂತಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ಇಲ್ಲಿ ಫ್ರಿಲ್ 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 ಬಂದೇ ಇರುತ್ತೆ. ಫ್ರಿಲ್ ಬಂದು ನಾರ್ಮಲಿ ಏನು ಪ್ಯಾಟ್ರನ್ ಇದೆ ಸೇಮ್ ಪ್ಯಾಟ್ರನಲ್ಲಿ ಇದೆ. 550 ಫ್ರೀ ಶಿಪ್ಪಿಂಗ್ ಇದೆ. ಹಾಗೆ ಇದು ಕೂಡ ಎಲ್ ಸೈಜು. ಇದರಲ್ಲೆಲ್ಲ ಸೈಜ್ ಬಗ್ಗೆ ಏನು ಯೋಚನೆ ಮಾಡಬೇಡಿ, ನೀವು ನಾರ್ಮಲಿ ಏನು ಸೈಜ್ ತೊಗೋತೀರೋ ಅದೇ ಸೈಜ್ ತೊಗೊಳ್ಳಿ. ನೋಡಿ, ಇದು ಎಲ್ ಸೈಜು, ಇಷ್ಟು ದೊಡ್ಡದು ಬರುತ್ತೆ. ಇದರಲ್ಲೂ ಕೂಡ ನಿಮಗೆ ಲಿಮಿಟೆಡ್ ಸ್ಟಾಕ್ಸ್ ಇದೆ. ಯಾರಿಗೆಲ್ಲ ಬೇಕೋ ಆದಷ್ಟು ಬೇಗ ನೀವು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. Thank you so much.